ಟಿ ವಿಲಿ ನೋಡ್ತಾ ಇದ್ವಿ, ಇವತ್ತು ಎದುರುಗಡೆ ಕೂತಿದ್ದೀರಾ, ಹೇಗೆ ಅನ್ನಿಸ್ತಾ ಇದೆ? ಟಿ ವಿ ಒಳಗೆ ಹೋಗಿದ್ಕೆ ಹೇಗೆ ಅನ್ನಿಸ್ತಾ ಇದೆ?
ಮೇಡಮ್, ಅದೊಂದು ಹೊಸ ಜರ್ನಿ.
ಹ್ಞೂ
ಯಾಕಂದರೆ ನನ್ನ ಕ್ಷೇತ್ರ ಅಲ್ಲದ ಕ್ಷೇತ್ರಕ್ಕೆ ನಾನು ಹೋಗಿದ್ದು ತುಂಬ ಖುಷಿ ಇದೆ ಒಂಥರ.
ಹ್ಞೂ ಹ್ಞೂ
ನನಗೆ ಫಸ್ಟು ಅವಕಾಶ ಕಲರ್ಸ್ ಅವ್ರು ಮಾಡಿಕೊಟ್ಟಿದ್ದು ಒಂದು ಹೊಸ ಎಕ್ಸ್ಪೀರಿಯನ್ಸ್ ಜೀವನದಲ್ಲಿ.
ಹ್ಞೂ ಹೇಗೆ ಸೆಲೆಕ್ಟ್ ಆದ್ರಿ ಸರ್ ನೀವು?
ಮೇಡಮ್, ನನಗೂ ಅದು ಕ್ವಶನ್ ಇದೆ.
ಹಾಂ.
ಆ್ಯಕ್ಚುಲಿ ನನಗೆ ಕಾಲ್ ಬರುತ್ತೆ ಅವ್ರ ಕಡೆಯಿಂದ.
ಹ್ಞೂ
ಅದಕ್ಕೆ ಅಲ್ಲಿಗೆ ಆದಂಥ ಸ್ವಲ್ಪ ಅವ್ರ ಕೆಟಗರಿಗಳನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ.
ಹ್ಞೂ
ಆ ಕೆಟಗರಿಗಳನ್ನು ಅವ್ರು ಯಾವ ಥರ ಬೆಳೆದು ಬಂದ ರೀತಿಗಳನ್ನು, ಅವರು ಯಾವ್ಯಾವ ಕ್ಷೇತ್ರದಿಂದ ತಗೊಳ್ಬೇಕು ಅನ್ನೋದೊಂದು ಅವ್ರದ್ದಾದಂಥ ಒಂದು ಪ್ರಶ್ನೆಗಳು ಇರ್ತಾವಲ್ಲ, ಆ ಒಂದು ಕ್ಷೇತ್ರದಿಂದ ನನ್ನನ್ನು ಕಾಮನ್ ಮ್ಯಾನ್ ಆಗಿ ಬಿಸ್ನೆಸ್ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆಗಿ ಬೆಳೆದಿರೋ ರೀತಿ ನನ್ನನ್ನು ನೋಡಿದ್ದು ಅವ್ರಿಗೆ ತುಂಬ ಇಷ್ಟ ಆಗಿದೆ.
ಹ್ಞೂ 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 ಹ್ಞೂ
ನನ್ನ ಜೊತೆಗೆ ಅವ್ರು ಮಾತಾಡಿದಾಗ ಸುಮಾರು ಒಂದು ಏಳು ಮೀಟಿಂಗ್ಗಳು ಮಾಡಿ ಆಮೇಲೆ ನನ್ನನ್ನು ಅವ್ರು ತೊಗೊಂಡಿದ್ದು.
ಹ್ಞೂ ಏಳು ಮೀಟಿಂಗು.
ಏಳು ಮೀಟಿಂಗ್ ಮಾಡಿ ನನ್ನನ್ನು ತೊಗೊಂಡಿದ್ದು.
ನಿಮಗೆ ಫಸ್ಟ್ ಕಾಲ್ ಬಂದಾಗ ಶಾಕ್ ಆಗಿಲ್ವಾ? ನಂಗೆ ಯಾಕೆ ಕಾಲ್ ಮಾಡ್ತಿದ್ದಾರೆ ಬಿಗ್ ಬಾಸ್ಗೆ, ನಾನು ಹೋಗ್ಬೋದಾ ಬಿಗ್ ಬಾಸ್ ಮನೆಯೊಳಗೆ? ಓಕೆ, ಒಂದು ಐವತ್ತು ದಿನ ಇರ್ಬೋದಾ, ಎಂಬತ್ತು ದಿನ ಇರಬಹುದಾ? ಅದರ ಕ್ವಶನ್ ಬಂದಿಲ್ವಾ?
ಮೇಡಮ್, ಆ್ಯಕ್ಚುಲಿ ನಾನು ಹೋಗೋಕ್ಕಿಂತ ಮುಂಚೆ ನನಗೆ ಆ ಪ್ರಶ್ನೆ ಇದ್ದದ್ದು ಉಂಟು.
ಹ್ಞೂ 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 ಹ್ಞೂ
ಆ್ಯಕ್ಚುಲಿ ಹೊರಗಡೆ ಬಿಸ್ನೆಸ್ ಇದೆ, ಇದನ್ನು ಬಿಟ್ಟು ಹೋಗ್ತಾ ಇದ್ದೀನಿ, ಹೇಗೆ ಏನು ಅನ್ನೋದು ತುಂಬ ಕ್ವಶನ್ ಮಾರ್ಕ್ ಇತ್ತು.
ಹ್ಞೂ
ಹೋಗೋಕ್ಕಿಂತ ಮುಂಚೆ, ಇದೆಲ್ಲ ಮಾತಾಡೋಕ್ಕಿಂತ ಮುಂಚೆ ನಾನು ಯಾಕೆ ಮನೆಯಿಂದ ಹೊರಗಡೆ ಬಂದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ನಾನು ಕ್ಲಾರಿಟಿ ಕೊಟ್ಬಿಡುತ್ತೆ.
ಹ್ಞೂ ಅಲ್ಲ, ಅದು ನಾನು ಕೇಳಬೇಕಪ್ಪ, ಕೇಳೇ ಕೇಳ್ತೀನಿ. ಬಟ್ ಒಂದಿರುತ್ತಲ್ವ, ನೀವು ಹೆಂಗೆ ಹೋದ್ರಿ, ಹೆಂಗೆ ಒಪ್ಕೊಂಡ್ರಿ ಅಂತ. ಯಾಕಂದರೆ ಈಗ ನಮ್ಮ ಫೀಲ್ಡು, ಆ್ಯಕ್ಟಿಂಗ್ ಫೀಲ್ಡು, ಯಾವುದೋ ಫೀಲ್ಡಲ್ಲಿದ್ದಾಗ ಸಹಜ ಬಿಗ್ ಬಾಸ್ ಮನೆ ಒಳಗೆ ಹೋಗೋದು, ಆಬ್ವಿಯಸ್ಲಿ ಆಫರ್ ಬರುತ್ತೆ. ನೀವು ಎಲ್ಲಿಂದಪ್ಪ ಹುಡ್ಕೊಂಬಂದ್ರು ಅಂತ.
ಅದು ಎಲ್ರಿಗೂ ಕ್ವಶನ್ ಮಾರ್ಕ್ ಇರುತ್ತೆ.
ಹೌದು, Gold Suresh ಅವರೇ, ಎಲ್ಲಿ ನಿಮ್ಮ ಗೋಲ್ಡು?
ಮೇಡಮ್, ನನಗೆ ಸುದೀಪ್ ಸರ್ ಪ್ರತಿ ವಾರ ಬಂದಾಗ ಒಂದು ಮಾತು ಹೇಳ್ತಾ ಇದ್ರು, ನೀನು ಗೋಲ್ಡ್ ಹಾಕದೇ ಇರೋದು, ಸಿಂಪಲಾಗಿ ಕಾಣಿಸ್ತಾ ಇರೋದು ಎಷ್ಟು ಚೆಂದ ಕಾಣಿಸ್ತಾ ಇದೆ ಸೂರಿ, ಎಷ್ಟು ಅಂದವಾಗಿ ಕಾಣಿಸ್ತಾ ಇದ್ದೀರಾ, ಎಷ್ಟು ಚೆನ್ನಾಗಿದೆ ನಿಮ್ಮ ಮುಗು ಮುಗುಳ್ನಾಗೆ, ಹೀಗೆ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸ್ತೀರಾ ನೀವು ಅಂತ ಅವ್ರು ಕಾಂಪ್ಲಿಮೆಂಟ್ ಕೊಡ್ತಾಯಿದ್ರು.
ಹಾಂ. ಹ್ಞೂ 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 ಹ್ಞೂ
ಅದನ್ನು ತುಂಬ ಸ್ಪೋರ್ಟಿವ್ ಆಗಿ ತೊಗೊಂಡೆ ನಾನು.
ಹ್ಞೂ
ಮತ್ತು ಬಿಗ್ ಬಾಸ್ ಮನೆ ನಿಮಗೆಲ್ಲವನ್ನೂ ಕಲಿಸುತ್ತೆ ಮೇಡಮ್.
ಹ್ಞೂ
ಒಂದು ಒಂದು ಅಗಳ ಊಟದ್ದು ವ್ಯಾಲ್ಯೂ ಕೂಡ ಬಿಗ್ ಬಾಸ್ ಮನೇಲಿ ನೀವು ಕಲಿತೀರಾ.
ಹ್ಞೂ ಹ್ಞೂ
ಒಬ್ಬ ವ್ಯಕ್ತಿ ಹೇಗಿರಬೇಕು, ಅವನ ವ್ಯಕ್ತಿತ್ವ ಹೇಗೆ ಬದಲು ಮಾಡ್ಕೋಬೇಕು ಅನ್ನೋದನ್ನು ನಾವು ಕಲಿತೀವಿ.
ಹ್ಞೂ
ಏನೇ ಇದ್ದರೂ ಕೂಡ ಕೊನೆಗೆ ನಮ್ಗೆ ಆರಡಿ ಮೂರಡಿ ಜಾಗನೇ ಅಲ್ವಾ ಮೇಡಮ್ ಕೊನೆಗಿರೋದು.
ಹೌದು.
ಹೋಗ್ಬೇಕಾದ್ರೆ ಒಂದು ಹುಮ್ಮಸ್ಸಲ್ಲಿ ಹೋದೆ, ಚಾಪ್ಟರ್ ಒನ್ನಲ್ಲಿ ಹೋದೆ, ಬರಬೇಕಾದ್ರೆ ಚಾಪ್ಟರ್ ಟೂ ಆಗಿ ಬಂದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸುರೇಶ್, ಸಾಕು, ಇಷ್ಟು ದಿನ ಎಂಜಾಯ್ ಮಾಡಿದ್ದೀನಿ ಲೈಫ್ನ, ತುಂಬ ಚೆನ್ನಾಗಿ ಲೀಡ್ ಮಾಡಿದ್ದೀನಿ, ಒಂಥರ ಜಾಲಿಯಾಗಿ ಲೈಫ್ ಕಳೆದಿದ್ದೀನಿ, ಇನ್ನು ಬೇರೆ ಥರ ಜೀವನ ಮಾಡೋಣ.
ಹ್ಞೂ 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 ಹ್ಞೂ
ಯಾಕಂದರೆ ಅಂಥ ದೊಡ್ಡ ವ್ಯಕ್ತಿ ಅಷ್ಟು ಸಿಂಪಲಾಗಿ ಜೀವನ ಮಾಡ್ತಾರೆ ಅಂದರೆ ನಾವು ಸಿಂಪಲಾಗಿ ಜೀವನ ಮಾಡೋಣ, ಇರೋದನ್ನು ಸಾಕು.
ಹ್ಞೂ ಹ್ಞೂ
ನಮ್ಗೆ ಉತ್ತರ ಕನ್ನಡದಲ್ಲಿ ತುಂಬ ಚೆನ್ನಾಗಿ ಹೇಳ್ತಾರೆ, ಏನೇ ಇದ್ದರೂ ಕೂಡ ಕಣ್ಣು ಮರಿ ಮಣ್ಣು ಮರಿ ಮಾಡಿ ಊಟ ಮಾಡಬೇಕಂತೆ, ಆ ಥರ ಇರೋಣ ಅಂತ ಅಂದ್ಕೊಂಡಿದ್ದೀನಿ ಮೇಡಮ್.
ಹ್ಞೂ ಹ್ಞೂ.